ಹಾಯ್, ಎಲ್ಲರಿಗೂ ನಮಸ್ಕಾರ. ನಾಳೆ ನಮ್ಮ RCB ತಂಡ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಆಡ್ತಾ ಇರುವಂಥ ಈ ಒಂದು ಪಂದ್ಯಕ್ಕೆ ದಿಢೀರನೆ ಪ್ರಾರಂಭದ ಸಮಯ ಬದಲಾವಣೆ ಆಗಿದೆ ಅಂತಲೇ ಹೇಳ್ಬೋದು. ಈ ಒಂದು ಪಂದ್ಯ ಎಷ್ಟೊತ್ತಿಗೆ ಪ್ರಾರಂಭ ಆಗುತ್ತೆ, RCB ಮತ್ತು ರಾಜಸ್ಥಾನ್ ರಾಯಲ್ಸ್ ತಂಡಗಳು ಎಷ್ಟೊತ್ತಿಗೆ ಈ ಪಂದ್ಯವನ್ನು ಆಡ್ತಾರೆ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದಕ್ಕಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ವಿಡಿಯೋ ಇಷ್ಟವಾದಲ್ಲಿ ಒಂದೇ ಒಂದು ಲೈಕ್ ಮಾಡುವುದರ ಜೊತೆಗೆ ನಮ್ಮ RCB ತಂಡಕ್ಕೆ ನಿಮ್ಮ ಸಪೋರ್ಟನ್ನು ವ್ಯಕ್ತಪಡಿಸಿ. ಹೌದು ವೀಕ್ಷಕರೇ, ಇದುವರೆಗೂ ನಮ್ಮ RCB ತಂಡ IPL 2025ರಲ್ಲಿ ಆಡಿರುವಂಥ ಐದು ಪಂದ್ಯಗಳಲ್ಲಿ ಮೂರು ಪಂದ್ಯಗಳನ್ನು ಗೆದ್ದು, ಎರಡು ಪಂದ್ಯಗಳನ್ನು ಸೋತು 6 ಅಂಕಗಳೊಂದಿಗೆ ಅಂಕಪಟ್ಟಿಯಲ್ಲಿ ನಾಲ್ಕನೇ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಇಷ್ಟು ದಿನಗಳ ಕಾಲ ನಮ್ಮ RCB ತಂಡ ಇದುವರೆಗೂ ಆಡಿದಂಥ ಐದಕ್ಕೆ ಐದು ಪಂದ್ಯಗಳನ್ನು ಕೂಡ ಸಂಜೆಯ ಮ್ಯಾಚ್, ಅಂದರೆ 7:30ಯ ಮ್ಯಾಚನ್ನು ಆಡಿದ್ದಾರೆ. ಇಷ್ಟು ದಿನಗಳ ಕಾಲ ನಮ್ಮ RCB ತಂಡಕ್ಕೆ ಯಾವುದೇ ಮಧ್ಯಾಹ್ನದ ಪಂದ್ಯ ಇರಲಿಲ್ಲ. ಇದರಿಂದಾಗಿ ನಮ್ಮ RCB ತಂಡದ ಫ್ಯಾನ್ಸ್ಗಳು ರಾಜಸ್ಥಾನ್ ರಾಯಲ್ಸ್ ವಿರುದ್ಧದ ಪಂದ್ಯವೂ ಕೂಡ ಸಂಜೆ 7:30ಕ್ಕೆ ಪ್ರಾರಂಭವಾಗುತ್ತೆ ಅಂತ ಅಂದ್ಕೊಂಡಿರ್ತಾರೆ. ಆದರೆ ಈ ಒಂದು ಪಂದ್ಯದ ಸಮಯ ಬದಲಾವಣೆ ಆಗಿದೆ ಅಂತಾನೆ ಹೇಳ್ಬೋದು. ನಮ್ಮ RCB ತಂಡ ನಾಳೆ, ಅಂದರೆ ಏಪ್ರಿಲ್ 13, 2025ರಂದು ರಾಜಸ್ಥಾನ್ ರಾಯಲ್ಸ್ ವಿರುದ್ಧದ ಪಂದ್ಯವನ್ನು ಮಧ್ಯಾಹ್ನವೇ ಆಡ್ತಾ ಇದ್ದಾರೆ. ಈ ಒಂದು ಪಂದ್ಯ ಮಧ್ಯಾಹ್ನ 3 ಗಂಟೆ 30 ನಿಮಿಷಕ್ಕೆ ಪ್ರಾರಂಭವಾಗುತ್ತೆ. ಪಂದ್ಯದ ಟಾಸನ್ನು 3 ಗಂಟೆಗೆ ನಡೆಸಲಾಗುತ್ತೆ ಅಂತಲೇ ಹೇಳ್ಬೋದು. ರಾಜಸ್ಥಾನ್ ರಾಯಲ್ಸ್ ಅವರ ಹೋಮ್ ಗ್ರೌಂಡ್ಗೆ ನುಗ್ಗಿ ನಮ್ಮ RCB ತಂಡ ಇದೀಗ ಮಧ್ಯಾಹ್ನದ ಪಂದ್ಯವನ್ನು ಆಡೋದಕ್ಕೆ ರೆಡಿ ಆಗ್ತಾ ಇದ್ದಾರೆ. ಇದು ನಮ್ಮ RCB ತಂಡದ ಫ್ಯಾನ್ಸ್ಗಳಿಗೆ ಸದ್ಯಕ್ಕೆ ಇರುವಂಥ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಯಾಕಂದರೆ ಅದೆಷ್ಟೋ ನಮ್ಮ RCB ತಂಡದ ಫ್ಯಾನ್ಸ್ಗಳು ಸಂಜೆ 7:30ಗೆ ಮ್ಯಾಚ್ ಇದೆ ಅಂತ ತಿಳ್ಕೊಂಡು 7:30ಗೆ ಮ್ಯಾಚನ್ನು ನೋಡೋದಕ್ಕೆ ಹೋಗ್ತಾರೆ. ಅಷ್ಟೊತ್ತಿಗೆ ಪಂದ್ಯವೇ ಮುಕ್ತಾಯಗೊಂಡಿರುತ್ತೆ. ಡೆಲ್ಲಿ ಕ್ಯಾಪಿಟಲ್ಸ್ ಮತ್ತು ಮುಂಬೈ ಇಂಡಿಯನ್ಸ್ ಅವರು ಸಂಜೆ 7:30ಗೆ ನಾಳೆ ಪಂದ್ಯವನ್ನು ಆಡ್ತಾರೆ. ನಮ್ಮ RCB ಅವರು ರಾಜಸ್ಥಾನ್ ರಾಯಲ್ಸ್ ವಿರುದ್ಧ 3:30ಗೆ ಮಧ್ಯಾಹ್ನದ ಪಂದ್ಯವನ್ನು ಆಡ್ತಾರೆ. ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ. ಇದೇ ರೀತಿಯಾದ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.